ರಾಯ ಪೂಜೆ ಇದ್ದೆ ಪೂಜೆ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿ ಉದ್ಕಡ್ಡಿ ಉದ್ಬತ್ ಬೆಳಗಿದೆ ಅಲ್ಲಿ ಕೆಳಗೆ ಇದು ಮಾಡಿ ರಾಯರ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರ ತಾಯಿ ಚ ಕಲ್ಪ ರಕ್ಷಾಯ ನಮ ತಾ ಕಾಮಧೇನುವೆ ಅಂತ ಹೇಳಿ ಆ ಮಂತ್ರ ಸ್ಟಾರ್ಟ್ ಮಾಡಿದೆ ಈ ಮಂತ್ರ ಸ್ಟಾರ್ಟ್ ಮಾಡ್ ಮಾಡಿದ್ಮೇಲೆ ಆ ಕಡೆ ದೀಪ ಆ ಕಡೆ ಸಹ ಸರ ಸರಗು ಬಿಟ್ಟು ಆಮೇಲೆ ಕೆಳಗಿಳಿದ್ ಬಿಟ್ಟಿದ ಮತ್ತೆ ನಾ ತೆಗ್ದ ವಾಪಾಸ್ ಅಲ್ಲೇ ಇಟ್ಟೆ ಮತ್ತೆ ಎರಡನೇ ಸಲನು ಹಂಗ ಸರಿತದ ಇದೇನೋ ಏನೋ ರಾಯರ ಇರ್ಬೇಕು ಅಂತೇಳಿ ನಾನು ನಾಲ್ಕು ತೋರಿಸ್ಬೇಕು ನಮ್ಮ ಮನೆಯವ್ರಿಗೆ ಅಂತೇಳಿ ಆ ಫೋನ್ ತೊಗೊಂಡು ವಿಡಿಯೋ ಮಾಡ್ಕೋತ ಮಂತ್ರ ಅನ್ಕೊತ ಸ್ಟಾರ್ಟ್ ಮಾಡಿದ್ದೆ ಈಚೆ ಕಡೆ ಬೃಂದಾವನ ಹತ್ತಿರ ದೀಪ ನಾ ಹೇಗೆ ಮಂತ್ರ ಅಂತನಲ್ಲ ಹಂಗೆ ಸರ್ತ ಸರ್ತ ಮುಂದೆ ಬರಾಕೈತಿತ್ತು ಈಗ ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ ಈಗ ನಾನು ಒಂದು ಎರಡು ವರ್ಷದಿಂದ ಪೂಜೆ ಮಾಡ್ತಿದ್ದೇನೆ ನನ್ನ ಹೆಸರು ಶಿಂಗ್ಲೀಲಾ ಅಂತೇಳಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರ ತಾಯಿ ಚ రజతాం కల్పర క్షాయి నమతాకా శ్రీ గురు రాఘవేంద్ర శ్రీ గురు రాఘవేంద్ర శ్రీ గురు రాఘవేంద్ర ಪೂಜ್ಯಾಘವೇಂದ್ರಾಯ ಸತ್ಯಧರ್ಮರ ಭಜತಲ್ಪರರಕ್ಷಾ ನಮತ ಕಾ ಮಧೇನುು ವೇ ಶ್ರೀ ಗುರುಘವೇಂದ್ರಾಯ ನಮಃ ಶ್ರೀ ಗುರುಘವೇಂದ್ರಾ ನಮಃ ಶ್ರೀ